Hi friends, ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಅಕ್ಷಯಾಸ್ ಕಿಚನ್. ಇವತ್ತು ನಾನು ಕಾರ್ತಿಕ ದೀಪ ಬರೋದ್ರಿಂದ ನನಗೆ ಗೊತ್ತಿರೋ ಒಂದೆರಡು ಟಿಪ್ಸ್ಗಳನ್ನು ತಿಳಿಸೋಣ ಅಂತಿದ್ದೀನಿ. ಈ ದೀಪಗಳು ಹೋದ ವರ್ಷ ಯೂಸ್ ಮಾಡಿದ್ದು. ನೀವು ದೀಪಕ್ಕೆ ಮೊದಲನೇ ದಿನ ಇಲ್ಲ ಅಂದರೆ ಅವತ್ತು ಕೂಡ ಬೆಳಿಗ್ಗೆ ನೀರಿನಲ್ಲಿ ನೆನೆಸಿ ಇಟ್ಕೊಳ್ಳಿ. ಇದು ಬಂದು 8 ಗಂಟೆ ಕಾಲ ನೀರಿಗೆ ಕಂಪಲ್ಸರಿ ಹಾಕಿಟ್ಕೋಬೇಕು. ಆಗಲೇ ನಿಮಗೆ ಮಣ್ಣಿನ ದೀಪ ಎಣ್ಣೆ ಕುಡಿಯೋದಿಲ್ಲ. ಹೊಸ ದೀಪ ತೊಗೊಂಡ್ರೂ ಕೂಡ ಇದೇ ಮೆಥಡ್ನೇ ಫಾಲೋ ಮಾಡಿ. ಟಿಪ್ ನಂಬರ್ 2, ದೀಪದ ಕೆಳಗಡೆ ನೈಲ್ ಪಾಲಿಶಿಂದ ಈ ರೀತಿ ಕವರ್ ಮಾಡ್ಕೊಳ್ಳಿ. ಆಗ ಎಣ್ಣೆ ನಿಮಗೆ ಲೀಕ್ ಆಗಲ್ಲ. ಟಿಪ್ ನಂಬರ್ 3, ಈಗ ದೀಪಗಳನ್ನೆಲ್ಲ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಇಟ್ಟಿದ್ದೀನಿ. ಇದಕ್ಕೆ ಅರಿಶಿನ ಕುಂಕುಮನ ನಾನು ಹೇಳೋ ಥರ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ದೀಪದ ಮೇಲ್ಭಾಗನ ನೀರಿನಲ್ಲಿ ಡಿಪ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹಂಗೆ ಅದನ್ನು ಈ ಥರ ಅರಿಶಿನದ ಪುಡಿಯಲ್ಲಿ ಇಟ್ಟು ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ, ಅಷ್ಟು ಸುಂದರವಾಗಿರುತ್ತೆ. ಅದಕ್ಕೆ ಕುಂಕುಮನ ನೀರಲ್ಲಿ ಕರಸಿ ಬಟ್ಸಿಂದ ಇಟ್ಕೋಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಹಂಗೆ ಇಟ್ಕೋಬೋದು. ಟಿಪ್ ನಂಬರ್ 4, ಅದಕ್ಕೆ ನಮಗೆ ಈ ಸೇಫ್ಟಿ ಪಿನ್ ಇದ್ದರೆ ಸಾಕು. ಇದನ್ನು ಕೈಯಿಂದ ಈ ಥರ ಸ್ಟ್ರೈಟಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಹತ್ತಿನ ಸೇಫ್ಟಿ ಪಿನ್ ಒಳಗಡೆ ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ದೀಪ ಹಚ್ಚೋವಾಗ ಮೊದಲು ಎಣ್ಣೆ ಹಾಕಬೇಕು, ಆಮೇಲೇನ ಹತ್ತಿ ಹಾಕಬೇಕು. ಈಗ ನಾವು ರೆಡಿ ಮಾಡಿ ಇಟ್ಟಿರೋ ಸೇಫ್ಟಿ ಪಿನ್ನ ದೀಪದ ಒಳಗಡೆ ಇಟ್ಕೊಂಡು ದೀಪನ ಹಚ್ಚಿ ಗಾಳಿಗೆ ಆ ಕಡೆ ಈ ಕಡೆ ತಗಲಾಡದೆ ಒಂದೇ ಥರ ದೀಪ ಉರಿಯುತ್ತೆ. ಎಣ್ಣೆ ಕೂಡ ಲೀಕ್ ಆಗಲ್ಲ. ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 5, ನೀವು ದೇವಸ್ಥಾನಗಳಲ್ಲಿ ನೋಡಿರ್ಬೋದು, ಉರಿತಿರೋ ದೀಪದೊಳಗಡೆ ಚಿಕ್ಕದಾಗಿ ಇನ್ನೊಂದು ದೀಪನ ಈ ಥರ ಇಟ್ಟಿರ್ತಾರೆ. ಎಷ್ಟು ಜನ ಅಬ್ಸರ್ವ್ ಮಾಡಿರ್ತಾರೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ರೀತಿ ಮಾಡಿದರೆ ದೀಪ ಒಂದೇ ಸಮ ನಿಂತು ನಿಧಾನವಾಗಿ ತುಂಬ ಹೊತ್ತು ಉರಿಯುತ್ತೆ. ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 6, ನಾವು ಹಬ್ಬ ಹರಿದಿನಗಳಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕ್ತೀವಿ. ಅದಕ್ಕೆ ನಾನು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು, ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಒಂದೇ ಥರ ಹಾಕೋ ಬದಲು ಈ ಥರ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡು ಅದರಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಮಿಕ್ಸ್ ಮಾಡ್ಕೊಳ್ಳಿ. ಮನೇಲಿರೋ ಕೇಸರಿ ಪುಡಿ, ಅರಿಶಿನದ ಪುಡಿ, ಇಲ್ಲ ಅಂದರೆ ಕುಂಕುಮನ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಬಾಟಲ್ಗೆ ಹಾಕ್ಕೊಂಡು ನಿಮಗೆ ಬೇಕಾದ ಡಿಸೈನಲ್ಲಿ ರಂಗೋಲಿನ ಹಾಕ್ಕೊಳ್ಳಿ.
ನಿಮ್ಮ ಹತ್ರ ಈ ಥರ ಬಾಟಲ್ ಇಲ್ಲ ಅಂದರೆ ಫೆವಿಕಾಲ್ ಬಾಟಲ್ ಕೂಡ ಇದ್ದರೆ ಸಾಕು, ಅದು ಕೂಡ ಇದೇ ಶೇಪಲ್ಲೇ ಇರುತ್ತೆ. ರಂಗೋಲಿ ಅಂದ್ರೇ ನಮಗೆ ನೆನಪಿಗೆ ಬರೋದು ಸ್ಟಾರ್ ರಂಗೋಲಿನೇ. ಸ್ಟಾರ್ ರಂಗೋಲಿನ ಹಾಕಿಬಿಟ್ಟು ನಾಲ್ಕು ಕಡೆ ಚಕ್ರನ ಸುತ್ತಬಿಟ್ಟು ಕಾರ್ತಿಕ ದೀಪನ ಹಾಕಿಬಿಟ್ಟು ದೀಪಗಳನ್ನೆಲ್ಲ ಹಚ್ಚಿಬಿಟ್ಟು ಅದಕ್ಕೆ ಕಲರ್ನ ಕೊಟ್ಬಿಟ್ರೆ ಮುಗೀತು. ನನಗೆ ಕೆಲಸ ಇದ್ದಿದ್ದರಿಂದ ಬೇಗ ಬೇಗ ರಂಗೋಲಿನ ಹಾಕಿದೆ. ಅದೇ ನಿಂತು ನಿಧಾನವಾಗಿ ಹಾಕಿದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿರ್ತಿತ್ತು. ಸೊ ನೀವು ಕೂಡ ಈ ದೀಪಕ್ಕೆ ಈ ರೀತಿಯಾದ ಕಲರ್ಫುಲ್ ರಂಗೋಲಿನ ಹಾಕಿ ದೀಪಗಳನ್ನು ಹಚ್ಚಿ ದೀಪದ ಬೆಳಕಲ್ಲಿ ಕತ್ತಲು ತೊಳೆದು ನಿಮ್ಮ ನಮ್ಮ ಬಾಳು ಬೆಳಕಾಗಲಿ. ಹಂಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ವ್ಯಾಲ್ಯೂಬಲ್ ಕಮೆಂಟ್ಸನ್ನು ತಿಳಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. Thank you.